Hi hello good evening, welcome back to my new blog. ಹೇಗಿದ್ದೀರಾ ಗೈಸ್? ಎಲ್ಲ ಆರಾಮಾಗಿದ್ದೀರಾ? ಅಫ್ಕೋರ್ಸ್ ಗೈಸ್, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಬಂದು ವಿಡಿಯೋ ಬಂದು ಯುಗಾದಿ ಹಬ್ಬದ ವಿಡಿಯೋ. ತುಂಬ ದಿನ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. Sorry for that, because some ಬೇರೆ ಕೆಲಸ ಇದರಿಂದ ನನಗೆ ರೆಡಿಯಾಗಿರೋ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮತ್ತೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡೋ ಥರ ಆಗಿಬಿಟ್ಟಿದೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಅದಕ್ಕೆ ಸಾರಿ ಕೇಳ್ತೀನಿ. ಆ್ಯಂಡ್ ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತು ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಗೈಸ್, ನಾನು ಆಲ್ರೆಡಿ ಅಮ್ಮನ ಮನೇಲಿ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ, ಹಬ್ಬದ ಬಟ್ಟೆ ಹಾಕ್ಕೊಂಡು. ನನ್ನ ಚಿತ್ರ ನೋಡಿ ಈ ಥರ ಇದೆ. ನಂಗೆ ಅಷ್ಟು ಕ್ಲಿಯರಾಗಿ ವೀಡಿಯೋ ಮಾಡಿಲ್ಲ ಅನ್ಕೋತೀನಿ. ಆ್ಯಂಡ್ ಬೇವಿನ ಸೊಪ್ಪು ಮಾವಿನ ಸೊಪ್ಪಿಂದ ಮನೆ ಡೆಕೋರೇಷನ್ ಆಗಿದೆ. ಆ್ಯಂಡ್ ಹೋಗ್ತಾ ಒಳಗಡೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಪಾಪುಗೆ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡ್ವಿ, ಏಕೆಂದರೆ ನಾವು ಜಾಸ್ತಿ ಎಣ್ಣೆ ಹಾಕಿಲ್ಲ. ಸೊ ಹಾಗಾಗಿ ಪಾಪುಗೆ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಫುಲ್ಲು ಎಣ್ಣೆ ಹಚ್ಚಿ ಅವನನ್ನು ರೆಡಿ ಮಾಡಿ ಕೂರಿಸಿದ್ದೀನಿ. ಅವನಿಗಿನ್ನೂ ಸ್ನಾನ ಕರ್ಕೊಂಡು ಹೋಗಿಲ್ಲ, ಈಗ ಕರ್ಕೊಂಡೋಗಿ ರೆಡಿ ಸ್ನಾನ ಮಾಡಿಸ್ಬೇಕು. ಆ್ಯಂಡ್ ಪರಿಣೀತ್ ಬಂದು ಊರಲ್ಲಿರೋದ್ರಿಂದ ಅಲ್ಲಿ ಅವರ ಅಜ್ಜಿ ಬಂದು ಅವ್ರು ಬಂದು ಅವನಿಗೆ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಯಾಕೆಂದರೆ ನಾನು ಚನ್ನರಾಯಪಟ್ಟಣದಲ್ಲಿದ್ದೀನಿ. ನಾನು ಈ ಈ ಮನೇಲಿ ಹಬ್ಬ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನ ಮೇಲೆ ಆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ವರ್ಷ ನಾನು ಇಲ್ಲೂ ಇದ್ದೀನಿ, ಏಕೆಂದರೆ ಬಾಣ್ತನದಿಂದ ಇಲ್ಲೇ ಒಂದು ವರ್ಷದಿಂದ ಇರೋದ್ರಿಂದ ಇಲ್ಲೂ ಮ ಹಬ್ಬ ಮಾಡಬೇಕು ಅಲ್ಲೂ ಮಾಡಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ಅವ್ರಿಗೂ ಬೇಜಾರಾಗಬಾರ್ದು, ಇವ್ರಿಗೂ ಬೇಜಾರಾಗಬಾರ್ದು ಅಲ್ವಾ. ಹಬ್ಬದ ಹಿಂದಿನ ದಿನ ಹೋದರೆ ಅವ್ರಿಗೆ ಬೇಜಾರಾಗುತ್ತೆ. ಸೊ ಹಬ್ಬದ ದಿನ ಮನೇಲಿ ಮಕ್ಕಳು ಯಾರೂ ಇಲ್ಲ ಅಂದರೆ ಅವರಿಗೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಅಮ್ಮ ಹೋಳಿಗೆ ತಟ್ತಾ ಇದ್ದಾರೆ. ನಾನೇನು ಮಾಡ್ತಾಯಿದ್ದೀನಿ ಅಂತ ಅವ್ರು ನೋಡ್ತಾಯಿದ್ರು. ನಾನು ವೀಡಿಯೋ ಮಾಡ್ತಾಯಿದ್ರೆ ಬೈತಾಯಿದ್ರು, ಕೆಲಸ ನಾನು ಮಾಡ್ತಾಯಿದ್ದೀನಿ, ವೀಡಿಯೋ ನೀನು ಮಾಡ್ಕೊ ಅಂತ. ಸ್ನಾನ ಮಾಡಿಸಿ ಪಾಪನ ಮಂಗ್ಸಿದ್ದೆ. ಕರೆಕ್ಟಾಗಿ ಪೂಜೆ ಟೈಮ್ಗೆ ಎದ್ದ. ಸೊ ಎಡೆ ಎಲ್ಲ ಕೊಟ್ಟು ಅಪ್ಪ ಬಂದು ಅವನನ್ನು ಕರ್ಕೊಂಡು ಪೂಜೆ ಮಾಡಿಸ್ತಾರೆ. ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ ಅಪ್ಪಂಗೆ. ಡೈಲಿ ಅವರು ಯಾವಾಗಲೂ ಪೂಜೆ ಮಾಡಬೇಕಂದ್ರೆ ಅವನನ್ನ ಆ ಥರ ಕೂರಿಸ್ಕೊಂಡು ಅವನ ತಲೆಗೆ ಹಣೆಗೆ ತಿಲಕ ಇಟ್ಬಿಟ್ಟು ಅವರು ಪೂಜೆ ಮಾಡಿಸ್ತಾರೆ. ಹಬ್ಬದ ಅಡುಗೆ ನೋಡಿ, ಚಿತ್ರಾನ್ನ ಎಲ್ಲರ ಮೇಲೂ ಸೇಮ್ ಅಡುಗೆನೇ ಅಲ್ವಾ. ಸೊ ಅಮ್ಮ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ತಿದ್ರು. ನಾನು ಒಬ್ಬಟ್ಟು, ನನಗೆ ಒಬ್ಬಟ್ಟು ತಿಂದು ಅಭ್ಯಾಸ ಇಲ್ಲ. ಸೊ ಅಮ್ಮ ನನಗೋಸ್ಕರ ಮಾಡ್ತಿದ್ದಾರಲ್ಲ ಅಂತ ಒಂದೇ ಒಂದು ಒಬ್ಬಟ್ಟು ತಿಂತಾಯಿದ್ದೀನಿ. ಅದಕ್ಕೂ ಕೂಡ ಬೈತಾಯಿದ್ರು, ಮಾಡಿಸ್ತೀಯಾ ಮಾತ್ರ ತಿನ್ನಲ್ಲ ಅಂತ. ಅಮ್ಮ ನೋಡಮ್ಮ ಅಂದರೂ ನೋಡ್ತಿಲ್ಲ. ಯಾಕೆಂದರೆ ಅಮ್ಮ ಪಾಪ ಬೆಳಗ್ಗೆಯಿಂದ ಅವಳಿಗೆ ಕೆಲಸ ಮಾಡಿ ಮಾಡಿ ಸಾಕಾಗಿದೆ. ನಾನು ಹೋಗ್ತೀನಿ ಅಂದ್ಬಿಟ್ಟು ಬೇಗನೆ ಎಲ್ಲ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲಲ್ಲ, ಹಾಗಾಗಿ ಎಲ್ಲ ಅಡುಗೆನೂ ರೆಡಿ ಆಗ್ತಿದೆ. ಸೈಡಲ್ಲಿ ಇಟ್ಟಿದ್ರು. ಆ್ಯಂಡ್ ಎಡೆ ಎಲ್ಲ ಕೊಟ್ಟಾಯಿತು. ನಾನು ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ಹಾಸನಿಗೆ ಬರೋಣ ಅಂತ ಅಂದ್ಕೊಂಡೆ, ಬಟ್ ಏನೇ ಮಾಡಿದ್ರು ಟೈಮ್ ಆಗಲೇ ಇಲ್ಲ. ನೋಡಿ, ಒಬ್ಬಟ್ಟು ತುಪ್ಪದ ಜೊತೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾನು ಜಾಸ್ತಿ ತಿನ್ನಲ್ಲ, ಒಂದೋ ಎರಡು ತಿನ್ನೋದೇ ಹೆಚ್ಚು. ಅದು ಬಿಸಿದಲ್ಲಿ ತಿನ್ನೋದ್ರೆ ಅಷ್ಟೇ, ಮತ್ತೆ ನಾನು ಮಾಡೋದು ತಿನ್ನಲ್ಲ. ಸೊ ಬೇಗ ಬೇಗ ತಿಂತಾಯಿದ್ದೀನಿ, ಯಾಕೆಂದರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ನೋಡಿ, ಇದು ಬಂದು ನನ್ನ ಔಟ್ಲುಕ್. ಇವತ್ತಿನ ಡ್ರೆಸ್ ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ನಾನು ಹಾಸನಲ್ಲಿ ಡ್ರೆಸ್ ತೊಗೊಂಡಿದ್ದೆ. ನಾನು ಚನ್ನರಾಯಪಟ್ಟಣದಲ್ಲಿ ಶಾಪಿಂಗ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ, ಯಾಕೆಂದರೆ ನಾನು ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ. ಆದರೆ ಅಮ್ಮ ಹಬ್ಬದ ದಿವಸ ಹೋಗ್ತೀಯಾ ಅಂತ ಅಂದಿದ್ದಕ್ಕೋಸ್ಕರ ಅಲ್ಲೇ ಉಳ್ಕೊಂಡೆ. ಇನ್ನು ಹಬ್ಬದ ದಿವಸ ಹೊಸ ಬಟ್ಟೆ ಇಲ್ಲ ಅಂದರೆ ಹೇಗೆ ಅಂದ್ಬಿಟ್ಟು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದೆ. ಸೊ ಬಟ್ಟೆ ಅವತ್ತಿನ ದಿನಾನೇ ಬಂತು. ಸೊ ಚೆನ್ನಾಗಿತ್ತು. ಆ್ಯಂಡ್ ಈಗಲೂ ಕೂಡ ಅದನ್ನು ನಾನು ಯೂಸ್ ಮಾಡ್ತೀನಿ. ಆ್ಯಂಡ್ ಸ್ವಲ್ಪನೂ ಕಲರ್ ಗಿಲರ್ ಏನೂ ಶೇಡ್ ಆಗಿಲ್ಲ, ಬಟ್ ಚೆನ್ನಾಗಿದೆ. ವಿ ನೆಕ್, ಫ್ರಂಟ್ ಬಂದು ವಿ ನೆಕ್ಕು ಇಷ್ಟ ಆಯಿತು. ಇನ್ನೊಂದೇನೆಂದರೆ ಈ ಹಬ್ಬದ ದಿನ ಹೇಗೆ ಬರುತ್ತೋ ಅನ್ನೋ ಡೌಟ್ ಇತ್ತು, ಬಟ್ ಇಷ್ಟ ಆಯಿತು. ಒಳಗಡೆ ಅಮ್ಮ ಪಾಪುನ ಎತ್ಕೊಂಡು <laughs> ಸಮಾಧಾನ ಮಾಡ್ತಾಯಿದ್ದಾರೆ. ಆ್ಯಂಡ್ ನಾನು ಆಲ್ರೆಡಿ ಬ್ಯಾಗೆಲ್ಲ ಪ್ಯಾಕ್ ಆಗಿದೆ ನಾನು ಹಾಸನ್ಗೆ ಹೊರಡೋಕ್ಕೆ. ಸೊ ಹಾಗಾಗಿ ನನ್ನ ಮಗನ ಎತ್ಕೊಂಡು ಅಮ್ಮ ಮುದ್ದಾಡ್ತಾ ಇದ್ದಾರೆ. ಆ್ಯಂಡ್ ಅಪ್ಪ ಕೂಡ ಹೊರಗಡೆ ಎಲ್ಲೋ ಹೋಗಿದ್ರು, ಬಂದರು. ಅಪ್ಪಗೂ ಕಳಿಸ್ಕೊಡೋಕೆ ಇಷ್ಟ ಇಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು, ಹೆಣ್ಮಕ್ಳಲ್ವ, ಏನೂ ಮಾಡೋಕ್ಕಾಗಲ್ಲ ಗೈಸ್. ಸೊ ಅವ್ರಿಗೂ ಇಷ್ಟ ಆಗ್ತಾ ಇರಲಿಲ್ಲ, ಏನು ಹೋಗ್ತೀನಿ ಅಂದಮೇಲೆ ಸರಿ ಆಯಿತು ಅಂತ ಕಳಿಸಿದ್ರು. ಆ್ಯಂಡ್ ಹೊರಟ್ವಿ, ಬಸ್ಸಿನ ಬಂದಿರಲಿಲ್ಲ. ಅಪ್ಪ ಬಂದು ನನ್ನ ಬಸ್ ಬಸ್ ಹತ್ತಿಸ್ಕೊಟ್ರು. ಸೊ ಬಸ್ ಹತ್ತಿಸೋಕ್ಕೆ ಬಂದರು, ಆದರೆ ಸ್ವಲ್ಪ ಹೊತ್ತು ಬಸ್ ಇರಲಿಲ್ಲ. ನಾವು ವೆಯ್ಟ್ ಮಾಡ್ಬ ವೆಯ್ಟ್ ಮಾಡಬೇಕಾಗಿ ಬಂತು. ಇನ್ನೊಂದು ಭಯ ಏನಪ್ಪ ಅಂದರೆ, ಈಗಂತೂ ಬಸ್ ಹತ್ತೋದು ಅಂದರೆ ತುಂಬಾ ಹಿಂಸೆ, ಹೆವಿ ರಶ್ ಇರುತ್ತೆ. ಬಟ್ ಅನ್ ಏನಪ್ಪ ಅಂದರೆ ಹಬ್ಬದ ದಿನ ಖುಷಿ ಆಯಿತು, ಬಸ್ಸು ಫುಲ್ಲು ಫ್ರೀ ಇತ್ತು. ಸೊ ನಾನು ಪಾಪು ಇಬ್ಬರು ಸೇಫಾಗಿ ಹಾಸನ ರೀಚ್ ಆದ್ವಿ. ಆ್ಯಂಡ್ ರಶ್ ಇರುತ್ತೆ ಏನೋ ಅಂತ ಅಂದ್ಬಿಟ್ಟು ಭಯ ಇದ್ದಿದ್ದು ಇರಲಿಲ್ಲ, ಯಾಕಂದರೆ ರಶ್ಶೇ ಇರಲಿಲ್ಲ, ಫುಲ್ಲು ಖಾಲಿ ಸೀಟ್ ಇತ್ತು, ಯಾವ ಸೀಟ್ ಬೇಕಾದ್ರೂ ಕುತ್ಕೋಬೋದಾಗಿತ್ತು. ಸೊ ಎಲ್ಲೂ ಸ್ಟಾಪ್ ಕೊಡಲಿಲ್ಲ. ಅರೌಂಡ್ ಒಂದು ಹಾಫ್ ಆನ್ ಅವರಲ್ಲೆಲ್ಲ, ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲೆಲ್ಲ ನಮ್ಮನ್ನು ಹಾಸನ ಕರ್ಕೊಂಡು ಬಂದರು. ಆ್ಯಂಡ್ ಅಲ್ಲಿ ಒಂದೆರಡು ಫೋಟೋಸ್ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ನೋಡಿದೆ. ಪಾಪುಗೆ ಫುಲ್ಲು ನಿದ್ದೆ ಬಂದಿತ್ತು. ಅವನು ಆಲ್ರೆಡಿ ಎಣ್ಣೆ ಸ್ನಾನ ಮಾಡಿ ಮಲಗಿ ಬಂದಿದ್ದ, ಆದ್ರೂ ಬಸ್ಸಲ್ಲಿ ಕೂಡ ಕಣ್ಣು ಮುಚ್ಚುತ್ತಿದ್ದ. ಒಂದು ಸ್ವಲ್ಪ ಹೊತ್ತಿಗೆಲ್ಲ ಅವನು ಮಲ್ಕೊಂಡ. ಆ್ಯಂಡ್ ನೋಡ್ತಾ ನೋಡ್ತಿದ್ದಂಗೆ ನನ್ನ ಹಾಸನ್ ರೀಚ್ ಆದೆ. ನಮ್ಮ ಹಸ್ಬೆಂಡ್ ಬಂದು ಪಿಕಪ್ ಮಾಡ್ಕೊಂಡು ಬಂದರು. ಆ್ಯಂಡ್ ಸಂಜೆ ಹಾಸನ್ಗೆ ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಇರುತ್ತಲ್ಲ ಸಣ್ಣ ಪುಟ್ಟ. ಸೊ ಸಂಜೆ ಈವ್ನಿಂಗ್ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ. ನಾನು ಬಂದು ಈ ಸ ಈ ಡ್ರೆಸ್ಸು ನಾನು ಇಲ್ಲಿ ತೊಗೊಂಡಿರೋದು. ಸೊ ನಾನು ಡ್ರೆಸ್ ಚೇಂಜ್ ಮಾಡಿದೆ, ಪಾಪು ಕೂಡ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ನಾವು ಹೊರಟಿದ್ದು ದೇವಸ್ಥಾನಕ್ಕೆ. ಫಸ್ಟು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾನು, ಪಾಪು, ನಮ್ಮನೆಯವರು, ನಮ್ಮ ಅತ್ತೆ ಮಾವ, ನನ್ನ ಬಂಟಿ ಎಲ್ಲರೂ ರೆಡಿಯಾಗಿದ್ದೀವಿ. ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಇಲ್ಲಿ ನಮ್ಮ ಅತ್ತೆ ಮಾವ ಕೂಡ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿಯಾಗಿದ್ದಾರೆ. ನಾವು ಹೊರಟಿದ್ದು ಫಸ್ಟ್ ಬಂದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇಲ್ಲಿ ನಾವಿರೋ ಸರೌಂಡಿಂಗಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಸೊ ತುಂಬ ಫೇಮಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಲ್ಲಿ. ಆ್ಯಂಡ್ ಅದು ಪೊಲೀಸ್ ಕ್ವಾರ್ಟರ್ಸ್ ಚಾಮುಂಡೇಶ್ವರಿ ದೇವಸ್ಥಾನ ಅಂದರೆ ತುಂಬ ಅಂದರೆ ತುಂಬ ಫೇಮಸ್. ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಆಷಾಢದಲ್ಲಿ ತುಂಬ ಪೂಜೆಗಳಾಗುತ್ತೆ. ನಿಂಬೆಹಣ್ಣು ಆರತಿ ಮಾಡೋಕ್ಕೆ ಅಂತೂ ತು ಕ್ಯೂ ಇರ್ತಾರೆ ಜನ ಅಷ್ಟು. ನಾನು ಕೂಡ ಕೆಲವು ಸಲ ನಿಂಬೆಹಣ್ಣು ಆರತಿ ಮಾಡೋಕ್ಕೆ ಹೋಗ್ತೀನಿ, ಬಟ್ ಸ್ವಲ್ಪ ಹಿಂಸೆನೇ ಆಗುತ್ತೆ, ಯಾಕಂದರೆ ಜನ ಜಾಸ್ತಿ ಇರ್ತಾರೆ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ಆಷಾಢದಲ್ಲಿ ಅಂತೂ ಅಲ್ಲಿ ಕಾಲಿಡೋದು ಸಿಕ್ಕಾಪಟ್ಟೆ ಕಷ್ಟ. ನೋಡಿ ನೋಡ್ತಿದ್ದಂಗೆ ದೇವಸ್ಥಾನ ಕೂಡ ಬಂತು. ಇದೆ ಪೊಲೀಸ್ ಕ್ವಾರ್ಟರ್ಸ್ ಚಾಮುಂಡೇಶ್ವರಿ ದೇವಸ್ಥಾನ ಇದು. ಸೊ ಇಲ್ಲಿ ಯಾರೋ ಫಸ್ಟು ಹಬ್ಬದ ದಿವಸನೇ ರೆಡ್ ಕಲರ್ ಕಾರ್ ತೊಗೊಬಂದು ಪೂಜೆ ಮಾಡಿಸ್ತಿದ್ವು. ನಾವು ಕಾರ್ ಪಕ್ಕನೇ ಪಾರ್ಕ್ ಮಾಡಿ ಹೊರಟ್ವಿ. ಒಳಗಡೆ ಎಲ್ಲ ವೀಡಿಯೋ ಎಲ್ಲ ಅಲೋ ಇಲ್ಲ, ಸೊ ಹಾಗಾಗಿ ನಾನು ಒಳಗಡೆ ವೀಡಿಯೋ ತೆಗಿಯೋಕೆ ತೆಗೀಲಿಲ್ಲ. ಆ್ಯಂಡ್ ನಾವು ಎಕ್ಸಿಟ್ ಆಗಿ ನೆಕ್ಸ್ಟ್ ಬಂದಿದ್ದು ನಾವು ಇದು ಬಂದು ಗಣಪತಿ ದೇವಸ್ಥಾನ. ಹಬ್ಬದ ದಿವಸ ವಿಘ್ನಗಳೆಲ್ಲ ಕಳೀಲಿ ಅಂದ್ಬಿಟ್ಟು ನಾವು ಹೋಗಿದ್ದು ವಿಘ್ನೇಶ್ವರನ ದೇವಸ್ಥಾನ. ಇದು ಬಂದು ಎಮ್ ಜಿ ರೋಡಲ್ಲಿದೆ. ಸೊ ಇಲ್ಲಿ ತುಂಬ ಇಲ್ಲೂ ಇದು ಕೂಡ ಫೇಮಸ್ ದೇವಸ್ಥಾನ ಆ ಸರೌಂಡಿಂಗಲ್ಲಿ. ಆ್ಯಂಡ್ ನಾವು ಅಲ್ಲಿ ಹೋದ್ವಿ. ಆ್ಯಂಡ್ ಅರ್ಚನೆ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಅರ್ಚನೆಗೆ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ನಾವು ಹಾಗೆ ಕೈ ಮುಕ್ಕೊಂಡು ಹೊರಟ್ವಿ. ಆಮೇಲೆ ಲಾಸ್ಟಿಗೆ ಬನ್ನಿ ಅರ್ಚನೆ ಮಾಡಿಸಿ ಅಂತ ಕರೆದ್ರು. ಸೊ ಹಾಗಾಗಿ ನಾ ಆ ಟೈಮಲ್ಲಿ ಲಾಸ್ಟಿಗೆ ಇನ್ನೇನು ಎಕ್ಸಿಟ್ ಆಗೋ ಟೈಮಲ್ಲಿ ಅರ್ಚನೆ ಕರೆದ್ರು. ಸೊ ಹಾಗಾಗಿ ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ. ಸೊ ಪಾಪು ಆಲ್ರೆಡಿ ಮಲಗಿದ್ದ, ಅವರಪ್ಪ ಮಲಗಿಸ್ಕೊಂಡಿದ್ರು, ನಾನು ಅರ್ಚನೆ ಕೊಟ್ಟೆ. ಆ್ಯಂಡ್ ಈಗ ನಾವು ಹೊರಡ್ತಾ ಇದ್ದೀವಿ. ನೆಕ್ಸ್ಟು ಹೋಗ್ತಿರೋದು ಬಂದು ನಾವು ರಾಘ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇದು ಬಂದು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ ಅಂದ್ಕೊಂಡ್ರು. ಸೊ ಹಾಗಾಗಿ ನೆಕ್ಸ್ಟ್ ಇಲ್ಲಿಂದ ನಾವು ಹೊರಟಿದ್ದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಅದೇ ರೋಡಲ್ಲಿ ಬಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಸೊ ಅಲ್ಲಿ ಕೂಡ ಪೂಜೆ ಚೆನ್ನಾಗಿ ಆಗ್ತಾಯಿತ್ತು. ತುಂಬ ಜನ ಅಂತ ಏನಿಲ್ಲ, ಮೈಲ್ಡಾಗಿದ್ದರು ಜನಗಳು. ಸೊ ಹಾಗಾಗಿ ಅಲ್ಲೋಗಿ ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಪೂಜೆ ಮುಗಿಸ್ಕೊಂಡು ನಾವು ರಿಟರ್ನ್ ಮನೆಗೆ ಬರಬೇಕಾಗಿತ್ತು. ಬಟ್ ಪಾಪು ಆಲ್ರೆಡಿ ಮಲಗಿರೋದ್ರಿಂದ ನಾನು ಜಾಸ್ತಿ ಹೊತ್ತು ಟೈಮ್ ವೇಸ್ಟ್ ಅಲ್ಲಿ ಮಾಡೋಕೆ ಅಂದರೆ ಟೈಮ್ ಅಲ್ಲಿ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಸೊ ಹೋದ್ವಿ, ಪೂಜೆ ಮುಗಿಸ್ಕೊಂಡ್ವಿ. ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡೆ ಪಾಪು ಜೊತೆಗೆ. ಅಷ್ಟರೊಳಗಡೆ ಅವರಪ್ಪ ಕೂಡ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ರಿಟರ್ನ್ ಬೇಗನೆ ಮನೆಗೆ ಬಂದ್ವಿ. ಆ್ಯಂಡ್ ಸೊ ಫೈನಲಿ ಎರಡು ಮನೇಲೂ ಹಬ್ಬ ಈ ಸಲ ತುಂಬ ಚೆನ್ನಾಗೇ ಆಯಿತು. ಅಲ್ಲೂ ಕೂಡ ಅಮ್ಮನೂ ಕೂಡ ಒಬ್ಬಟ್ಟೆಲ್ಲ ಮಾಡಿದರು. ಆ್ಯಂಡ್ ಇಲ್ಲ ಅತ್ತೆ ಕೂಡ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಗೊಜ್ಜು ಎಲ್ಲ ಮಾಡಿದರು. ಚೆನ್ನಾಗಿತ್ತು ಎರಡು ಕಡೆನೂ ಊಟ, ಎರಡು ಕಡೆ ಹಬ್ಬ, ಎರಡು ಕಡೆ ಬಟ್ಟೆ. ಸೊ ಒಂಥರ ಈ ವರ್ಷದ ಹಬ್ಬ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ದಿನ ಆದಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಆದಷ್ಟು ಡೈಲಿ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಗಾಯ್ಸ್. ಆ್ಯಂಡ್ ಈ ಸಲ ಹಬ್ಬ ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಡ್ತು. ಆ್ಯಂಡ್ ನೆಕ್ಸ್ಟ್ ಸಲ ಹಬ್ಬನ ಬರೋವರೆಗೂ ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ. ಆ್ಯಂಡ್ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಆ್ಯಂಡ್ ಒಳ್ಳೆ ಥರನೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನನ್ನ ಡ್ರೆಸ್ ಬಗ್ಗೆ ಯಾರಿಗಾದ್ರು ಇನ್ಫಾರ್ಮೇಷನ್ ಬೇಕಿದ್ದರೆ ಅದು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಅದರ ಡಿಸ್ಕ್ರಿಪ್ಷನ್ ಆ್ಯಂಡ್ ಲಿಂಕ್ಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ ಗಾಯ್ಸ್. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ದೆ tata, bye bye, see you, take care.